ಸನ್ಮಾನ್ಯ ಅಧ್ಯಕ್ಷರೇ, ಜಮೀರ್ ಅಹಮದ್ ಅವರು ದೇಶದ ಹೇಳಿದ್ರಿ, ರಾಜ್ಯದ ಹೇಳು ಅಂತ ಹೇಳಿದ್ದಾರೆ. ಟೋಟಲ್ ಅವರು ನೀವು ಡಿಕ್ಲೇರ್ ಮಾಡಿರೋದು ನಿಮ್ಮ Waqf land in Karnataka total properties ನದು ನಲವತ್ತೇಳು ಸಾವಿರದ ನಾನೂರ ಎಪ್ಪತ್ತು, ಒಂದು ಲಕ್ಷ ಹನ್ನೊಂದು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ಎಕರೆ ಒಂಬತ್ತು ಗುಂಟೆ. ಆ ಗುಂಟೆನೂ ಬಿಟ್ಟಿಲ್ಲ, ಒಂಬತ್ತು ಗುಂಟೆ ಅವರು ಡಿಕ್ಲೇರ್ ಮಾಡಿರೋದು, ನಾನಲ್ಲ. ಅಂಡರ್ ಡಿಸ್ಪ್ಯೂಟ್ ಅಂಡರ್ ಡಿಸ್ಪ್ಯೂಟ್ ಎಂಬತ್ನಾಲ್ಕು ಸಾವಿರ ಎಕರೆ ಅಂಡರ್ ಡಿಸ್ಪ್ಯೂಟ್, ಎಂ ಎಂಬತ್ನಾಲ್ಕು ಸಾವಿರ ಎಕರೆ. ಇದು ಅವರ ವೆಬ್ಸೈಟ್ ಅಲ್ಲಿ. ಮೋಸ್ಟ್ ಲ್ಯಾಂಡ್ ಅಂದ್ರೆ ಜಾಸ್ತಿ ಇದಾಗಿರೋದು ಕಬಳಿಕೆ ಅಂತ ಹೇಳಿ ಇಪ್ಪತ್ತು ಸಾವಿರ ಕಲಬುರ್ಗಿ, ಕಲಬುರ್ಗಿಯಲ್ಲಿ ಇಪ್ಪತ್ತು ಸಾವಿರದ ಎಂಟುನೂರ ಅರವತ್ತೈದು ಎಕರೆ ಕಬಳಿಕೆ ಆಗಿರೋದು ಅವರ ಇದು. ವಿಜಯಪುರ ಹದಿಮೂರು ಸಾವಿರದ ಐನೂರ ಎಪ್ಪತ್ತು ಎಕರೆ, ಹದಿನಾರು ಸಾವಿರ. ಅವರ ವೆಬ್ಸೈಟ್, ನಮ್ದು ನಿಮ್ದಲ್ಲ, ನಿಮ್ಮ ವೆಬ್ಸೈಟ್ ಬೇರೆ, ಅವ್ರದ್ದೇ ಬೇರೆ.
ಆಯ್ತು.
ಆಮೇಲೆ ಬೀದರ್ ಹದಿಮೂರು ಸಾವಿರದ ಮುನ್ನೂರ ಹತ್ತು. ಹಾ, ಲೀಸ್ಟ್ ಕಡಿಮೆಯಲ್ಲಿ ಅಂತ ಹೇಳಿದ್ರೆ ಚಾಮರಾಜನಗರ, ಕೊಡಗು, ಕೊಡಗಲ್ಲಿ ಇನ್ನೂರ ನಲವತ್ತೆಂಟು ಎಕರೆ.
ಇದೆಲ್ಲ ನೀವು ಹೇಳ್ತಿರೋದು ಕಬಳಿಕೆ ಆಗಿರೋದು.
ಹಾ, ಅವರು ಅವ್ರು ಕೇಳಿದ್ರಲ್ಲ ಅದಕ್ಕೆ. ಹ್ಮ್